Kisan dairy farm, Jama Masjid के पास, किला road, Basava Kalyan.
Shadab Primary and High School, free admission, free uniform. Lata Electronics, Sales and Service, Sadanand Complex, Basava Kalyan.
Bharat tent house mandap decorator.
मैं पवन कुमार हूं और आप number one news channel B K nine news देख रहे हैं और अब समाचार विस्तार से। अगले।
सभी हमारे B K nine news live media channel, K J news live media channel, Karnataka, Maharashtra, Telangana में आपका जर्नलिस्ट सूर्यवंशी। अभी हम इस वक्त हुलसूर तालुके के बेलूर में आ चुके हैं। अभी यहाँ पर अभी हमारे B K nine news K J news India से लाइव आ रहे हैं बेलूर के स्वामी जी। बने रहिए B K nine news K J news India के साथ, हर कदम हर वक्त आपके साथ। ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕೈ ಬಿಡ್ರಿ, ಹಂಗೆ ಕೈ ಬಿಟ್ಟು ಮಾತಾಡ. ರೈಟ್, ಚಲೋ.
ನಮ್ಮೆಲ್ಲರ ಇಡೀ ಎಲ್ಲ ಸಮುದಾಯ ಸಂತೋಷ ಆಗಿದೆ.
ಕೈ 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 ಬಿಡ್ರಿ.
ಹನ್ನೆರಡನೇ ಶತಮಾನದಲ್ಲಿ ಆಗಿ ಆಗೋಗಿರ್ತಕ್ಕಂಥ ಬಸವಣ್ಣವರು ಇಡೀ ಸಮಾನತೆ ಹರಿಕಾರ, ಸಮಾನತೆ ಹರಿಕಾರ ಹರಿಕಾರ ಆಗಿರ್ತಕ್ಕಂಥ ಬಸವಣ್ಣವರನ್ನು ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರದಿಂದ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ನಮ್ಮೆಲ್ಲರೂ ಸಂತೋಷ ಆಗಿದೆ. ವಿಶ್ವಗುರು ಬಸವಣ್ಣವರು ಸಮಾನತೆಯ ಸಂಕೇತ. ಹನ್ನೆರಡನೇ ಶತಮಾನದಲ್ಲಿ ಮಾನವೀಯತೆ ಮೌಲ್ಯವನ್ನು ಬಿತ್ತಿರ್ತಕ್ಕಂಥ ಸಮಾನತೆಯ ಹರಿಕಾರ ಬಸವಣ್ಣವರು.
ಈಗ ಕರ್ನಾಟಕ ರಾಜ್ಯದ ಇವರು ಮುಖ್ಯಮಂತ್ರಿಯವರಿಗೆ ತಮ್ಮ ಶುಭ ಸಂದೇಶ ಏನು ಸರ್?
ಆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಅಭಿನಂದನೆಗಳನ್ನು ಇಡೀ ಗ್ರಾಮದ ವತಿಯಿಂದ, ಸಮಸ್ತ ಮಾನವರು ಮಾನವ ಜನಾಂಗದ ವತಿಯಿಂದ ಶುಭಾಶಯಗಳನ್ನು ಕೊಡ್ತೀವಿ. ಅತಿ ಸಂತೋಷವಾಗಿದೆ.
ಓಕೆ, ಬರ್ರಿ ನೀವು ಬರ್ರಿ. ನ್ಯೂಸ್ ಎಚ್ ಕೆ ನ್ಯೂಸ್ से कर्नाटक राज्य के मुख्यमंत्री को, सी एम जी को उन्होंने अभिनंदन दिया है। अभी हमारे B K nine news K J news से लाइव आ रहे हैं कांग्रेस के नेता श्री महादेव महाजन जी, देखेंगे उनका स्पीच। बने रहिए B K nine news K J news के साथ, हर कदम हर वक्त आपके साथ।
ಕರ್ನಾಟಕ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನು ಹೇಳ್ತೇವೆ. ಹನ್ನೆರಡನೇ ಶತಮಾನದ ಬಸವಣ್ಣನವರ ಬಗ್ಗೆಯನ್ನು ತಿಳಿದುಕೊಂಡು ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕನಾಗಿ ಮಾಡಿದಕ್ಕೆ ನಮ್ಮ ಬಸವ ಭಕ್ತರು ಎಲ್ಲರೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇವೆ. ಇದು ಬಹಳಷ್ಟು ದಿನಗಳಿಂದ ನಮ್ಮದು ಹೋರಾಟ ಇತ್ತು, ಅದಕ್ಕೆ ಒಂದು ಪರಿಣಾಮ ಮಾಡಿ ಜಯ ಸಿಕ್ಕಿದೆ. ಅದಕ್ಕಾಗಿ ತುಂಬ ಧನ್ಯವಾದಗಳು ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ.
ओके, अभी अभी हमारे B K nine news K J news India Karnataka Maharashtra Telangana से कांग्रेस के नेता महादेव महाजन ने स्पीच दिया है। बेलूर के स्वामी ने भी उनका अभिनंदन शुक्रिया अदा किया है। देखते देखते रहिए B K nine news live media, K J news Karnataka Maharashtra Telangana, हर कदम हर वक्त आपके साथ। तो बेलूर में आज कर्नाटक सी एम सिद्धरामैया जी को शुभकामना दिए गए हैं। इस संदर्भ में जो बसव तत्व के बसव भक्त है अरुण महाजन जी आ रहे हैं, जो क्या मैसेज देना चाहेंगे बसव कल्याण विशेष हुलसूर और बेलूर के जनता का महाजनता को देखने बने रहिए।
ಈ ಮುಖಾಂತರ ತಿಳಿಸೋದೇನೆಂದರೆ, ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರವರು ಬಸವಣ್ಣನವರನ್ನು ಕರ್ನಾಟಕ ಸಾಂಸ್ಕೃತಿಕ ನಾಯಕರೆಂದು ಘೋಷಣೆ ಮಾಡಿದ್ದಾರೆ. ಈ ಘೋಷಣೆಯನ್ನು ಇಡೀ ಕರ್ನಾಟಕದಲ್ಲಿ ಎಲ್ಲ ಮಠಾಧೀಶರು ಹಾಗೂ ಎಲ್ಲ ಬಸವ ಭಕ್ತರುಗಳಿಗೆ ತುಂಬಾ ಸಂತೋಷ ವಿಷಯ ಅಂತಂತ ತಿಳಿಸಬಹುದು. ಮತ್ತೊಂದು ಏನಂದ್ರೆ, ಇದು ಬ- ಬಹಳಷ್ಟು ದಿನಗಳಿಂದ ಬೇಡಿಕೆ ಇತ್ತು. ಈ ಬೇಡಿಕೆಯನ್ನು ಆ, ಈ ಬೇಡಿಕೆಯನ್ನು ನಮ್ಮ ಎಲ್ಲ ಬಸವ ಭಕ್ತರುಗಳಿಗೆ ಈಡೇರಿಸಿದ್ದಾರೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಬೇಲೂರು ಗ್ರಾಮಸ್ಥರಿಂದ ಹಾಗೂ ವಿರಕ್ತ ಮಠಗಳಿಂದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಕೋರ್ತೇವೆ.
ಬಸವಣ್ಣನವರಿಗೆ ಸಂಸ್ಕೃತಿಕ ಓಂ ಶ್ರೀ ಗುರು ಬಸವಲಿಂಗ
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಮಹಾತ್ಮ ಬಸವೇಶ್ವರ
ಮಹಾರಾಜ್ ಕಿ ಜೈ.
ಸುಧಾಕರ್ ಐಸದಾನೆ ಬ್ಯಾಗ್.
ತಗೋರಿ ಸುಧಾಕರ್.